ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ Anitha Gowda. Welcome to my YouTube channel. ಇವತ್ತಿನ ರೆಸಿಪಿ ಬಂದು ನಾನು ನಿಮಗೆ ಮಿಲ್ಕ್ ಇಲ್ಲ ಅಂದ್ರೂ ಮಿಲ್ಕ್ ಪೌಡರ್ನ ಯೂಸ್ ಮಾಡಿಕೊಂಡು ಹೇಗೆ ರಸ್ಮಲೈನ ಮಾಡೋದು ಅಂತ ತೋರಿಸ್ತೀನಿ. ಮಿಲ್ಕಿಂದ ಮಾಡೋ ರಸ್ಮಲೈಗಿಂತ ಮಿಲ್ಕ್ ಪೌಡರಿಂದ ಮಾಡೋ ರಸ್ಮಲೈ ತುಂಬ ಟೇಸ್ಟಿಯಾಗಿರುತ್ತೆ ಆ್ಯಂಡ್ ಮಾಡೋದು ಕೂಡ ತುಂಬ ಈಸಿ. ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್: ಒನ್ ಕಪ್ ಮಿಲ್ಕ್ ಪೌಡರ್ನ ತೊಗೊಂಡಿದ್ದೀನಿ, ಅರ್ಧ ಕಪ್ ಶುಗರ್, ಸ್ವಲ್ಪ ಏಲಕ್ಕಿ ಪೌಡರ್, ಸ್ವಲ್ಪ ಕಟ್ ಮಾಡಿಟ್ಕೊಂಡಿರೋ ಪಿಸ್ತಾ, ಸ್ವಲ್ಪ ಕಟ್ ಮಾಡಿಟ್ಕೊಂಡಿರೋ ಬಾದಾಮಿ. ಇಲ್ಲಿ ಟೂ ಸ್ಪೂನ್ ವಿನೆಗರ್ಗೆ ಫೋರ್ ಸ್ಪೂನ್ ವಾಟರ್ನ ಮಿಕ್ಸ್ ಮಾಡಿಟ್ಕೊಂಡಿದ್ದೀನಿ. ವಿನೆಗರ್ ಬದಲು ನೀವು ಲೆಮನ್ ಆದರೂ ಯೂಸ್ ಮಾಡ್ಬೋದು. ಈಗ ಫ್ಲೇಮ್ನ ಆನ್ ಮಾಡಿಕೊಂಡು ಒಂದು ಕಡಾಯಿನ ಇಟ್ಟು ಕಡಾಯಿಗೆ ಒಂದೂವರೆ ಕಪ್ ವಾಟರ್ನ ಸೇರಿಸ್ತಾ ಇದ್ದೀನಿ. ನಾನಿಲ್ಲಿ ಮುಕ್ಕಾಲು ಕಪ್ ಮಿಲ್ಕ್ ಪೌಡರ್ನ ಯೂಸ್ ಮಾಡ್ತಾ ಇರೋದ್ರಿಂದ ಒಂದೂವರೆ ಕಪ್ ವಾಟರ್ನ ಸೇರಿಸ್ತಾ ಇದ್ದೀನಿ. ನೀವು ಜಾಸ್ತಿ ಪ್ರಮಾಣದಲ್ಲಿ ಮಿಲ್ಕ್ ಪೌಡರ್ನ ಯೂಸ್ ಮಾಡ್ತಾ ಇದ್ದರೆ ಅದ್ರ ಡಬಲ್ ಪ್ರಮಾಣದಲ್ಲಿ ನೀವು ನೀರನ್ನು ಸೇರಿಸಬೇಕಾಗತ್ತೆ. ನೀರು ಸ್ವಲ್ಪ ಬಿಸಿಯಾದ ಮೇಲೆ ನಾನಿಲ್ಲಿ ಮಿಲ್ಕ್ ಪೌಡರ್ನ ಸೇರಿಸ್ಕೊತಾ ಇದ್ದೀನಿ. ನಾನು ಮುಕ್ಕಾಲು ಕಪ್ ಮಿಲ್ಕ್ ಪೌಡರ್ನ ಸೇರಿಸ್ಕೊತಾ ಇದ್ದೀನಿ. ಇನ್ನು ಕಾಲು ಕಪ್ ಮಿಲ್ಕ್ ಪೌಡರ್ನ ನಾನು ರಬ್ಡಿಯಲ್ಲಿ ಯೂಸ್ ಮಾಡ್ಕೋತೀನಿ. ಮಿಲ್ಕ್ ಪೌಡರ್ನ ಸೇರಿಸ್ಬೇಕಾದ್ರೆ ನೀರು ಜಾಸ್ತಿ ಬಿಸಿ ಆಗಬಾರ್ದು. ಮಿಲ್ಕ್ ಪೌಡರ್ನ ಸೇರಿಸ್ಬೇಕಾದ್ರೆ ಮಿಲ್ಕ್ ಪೌಡರ್ ಏನಿದೆ ಅದು ಗಂಟಾಗೋ ಚಾನ್ಸಸ್ ತುಂಬ ಇರುತ್ತೆ. ಹಾಗಾಗಿ ಉಗುರು ಬೆಚ್ಚಗೆ ಇರೋ ಟೈಮಲ್ಲೇ ನಾವು ಮಿಲ್ಕ್ ಪೌಡರ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಹಾಲು ಯಾವ ರೀತಿ ಇರುತ್ತೋ ಅದೇ ರೀತಿ ಇದನ್ನು ನಾವು ಹಾಗೆ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡೋ ಟೈಮಲ್ಲಿ ಕೂಡ ಗಂಟಾಗೋ ಚಾನ್ಸಸ್ ತುಂಬ ಇರುತ್ತೆ. ನಾವು ನೋಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಹಾಲನ್ನು ಚೆನ್ನಾಗಿ ಕುದಿಸ್ಕೋಬೇಕು. ಕುದಿಸ್ಕೊಂಡಿದ ನಂತರ ವಿನೇಗರ್ ಮಿಶ್ರಣನ ಸ್ವಲ್ಪ ಸ್ವಲ್ಪ ಸೇರಿಸ್ಕೋಬೇಕು. ಎಲ್ಲಿವರೆಗೂ ಸೇರಿಸ್ಕೊಬೇಕು ಅಂದರೆ ಹಾಲು ಒಡೆಯೋ ತನಕ ಸೇರಿಸ್ಕೊಬೇಕು. ಹಾಲು ಒಂದೊಂದು ಸಲ ಒಡೆಯೋದಿಲ್ಲ. ಆ ಟೈಮಲ್ಲಿ ಮೊದಲು ಹೇಗೆ ಮಿಶ್ರಣ ಮಾಡಿಟ್ಕೊಂಡಿದ್ವಿ, ಎರಡು ಸ್ಪೂನ್ ವಿನೆಗರ್ಗೆ ನಾಲ್ಕು ಸ್ಪೂನ್ ವಾಟರ್ನ ಹಾಕ್ಕೊಂಡು ಹಾಗೆ ಮಿಕ್ಸ್ ಮಾಡ್ಕೋತಾ ಹಾಲನ್ನು ಹೊಡೆಸ್ಬೇಕು. ಈಗ ಹಾಲು ಚೆನ್ನಾಗಿ ಒಡೆದಿದೆ. ಈಗ ಫ್ಲೇಮ್ನ ಆಫ್ ಮಾಡ್ಕೊಳ್ಳೋಣ ಬನ್ನಿ. ಈಗ ಒಂದು ಪಾತ್ರೆನ ತೊಗೊಂಡಿದ್ದೀನಿ. ಆ ಪಾತ್ರೆಗೆ ಒಂದು ಜಾಲರಿನ ಇಟ್ಟು ಮೇಲೆ ಒಂದು ಕಾಟನ್ ಕ್ಲಾತ್ನ ತೊಗೊಂಡಿದ್ದೀನಿ. ಈ ಕಾಟನ್ ಕ್ಲಾತಿಗೆ ನಾವು ಫಸ್ಟೇ ಒಡಿಸ್ಕೊಂಡಿರೋ ಹಾಲೇನಿದೆ ಇದನ್ನು ಸೋಸ್ಕೊಂಡ ನಂತರ ನಾನು ಒಂದು ಕಪ್ ತಣ್ಣೀರನ್ನು ಹಾಕ್ಕೊಂಡು ಚೆನ್ನಾಗಿ ತೊಳ್ಕೊತಾ ಇದ್ದೀನಿ. ಯಾಕಂದರೆ ನಾವು ವಿನೆಗರ್ ಹಾಕಿರೋದ್ರಿಂದ ಇಲ್ಲಿ ಹುಳಿ ಅಂಶ ಇರುತ್ತೆ. ಹಾಗಾಗಿ ಚೆನ್ನಾಗಿ ತೊಳ್ಕೊಂಡು ನೀರು ಹಾಕಾದ್ಮೇಲೆ ನಾನಿಲ್ಲಿ ನೀರು ಇಲ್ಲದೆ ಇರೋ ಥರ ಚೆನ್ನಾಗಿ ಹಿಂಡ್ಕೋತಿದ್ದೀನಿ. ಅದರಲ್ಲಿ ಇನ್ನೂ ನೀರಿದೆ ಅಂದರೆ ಅದ್ರ ಮೇಲೆ ವೆಯ್ಟ್ ಇಡಿ, ಅದರಲ್ಲಿರೋ ನೀರೆಲ್ಲ ಹೋಗುತ್ತೆ. ಫೈವ್ ಮಿನಿಟ್ಸ್ ಆದಮೇಲೆ ಆ ಪನ್ನೀರನ್ನ ತೊಗೊಂಡು ಚೆನ್ನಾಗಿ ನಾದ್ಕೊಳ್ಳಿ. ನೀವೆಷ್ಟು ಚೆನ್ನಾಗಿ ನಾದ್ಕೋತಿರೋ ಅಷ್ಟು ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ. ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಆದರೂ ಚೆನ್ನಾಗಿ ನಾದ್ಕೋಬೇಕು.
ನಾದ್ಕೊಂಡು ಆದಮೇಲೆ ಪನ್ನೀರ್ ಈ ಥರ ರೆಡಿಯಾಗಿರುತ್ತೆ. ಈಗ ಸ್ವಲ್ಪ ಸ್ವಲ್ಪ ಪನ್ನೀರನ್ನ ತೊಗೊಂಡು ರೌಂಡ್ ಮಾಡಿ ಪ್ರೆಸ್ ಮಾಡಿ ಫ್ಲ್ಯಾಟ್ ಮಾಡಿ ಇಟ್ಕೋತಾ ಇದ್ದೀನಿ. ನಾನಿಲ್ಲಿ ಸ್ವಲ್ಪನೇ ತೊಗೊಂಡಿದ್ದೀನಿ, ಯಾಕಂದರೆ ಪಾಕಕ್ಕೆ ಹಾಕಿದ್ಮೇಲೆ ಇದು ಡಬಲ್ ಕ್ವಾಂಟಿಟಿ ಆಗುತ್ತೆ. ಹಾಗಾಗಿ ಇಲ್ಲಿ ನಾನು ಸ್ವಲ್ಪನೇ ತೊಗೊಂಡಿದ್ದೀನಿ. ನಿಮಗೆ ಯಾವ ಸೈಜಲ್ಲಿ ಬೇಕು ಆ ಸೈಜಲ್ಲಿ ನೀವು ಈ ರೀತಿ ಮಾಡಿಟ್ಕೊಳ್ಳಿ. ಈಗ ಸಕ್ಕರೆ ಪಾಕಕ್ಕೆ ಹಾಕೋ ಉಂಡೆಗಳೆಲ್ಲ ರೆಡಿಯಾಗಿದೆ. ಈಗ ಸಕ್ಕರೆ ಪಾಕ ಮಾಡೋದು ಹೇಗೆ ನೋಡೋದ ಬನ್ನಿ. ನಾನಿಲ್ಲಿ ಅರ್ಧ ಕಪ್ ಸಕ್ಕರೆಗೆ ಮುಕ್ಕಾಲು ಕಪ್ ನೀರನ್ನ ಹಾಕ್ತಾಯಿದ್ದೀನಿ. ನೀರಲ್ಲಿ ಸಕ್ಕರೆ ಕರಗಿದ್ರೆ ಸಾಕಾಗುತ್ತೆ, ಪಾಕ ಬರೋ ಅವಶ್ಯಕತೆ ಇಲ್ಲ. ಸಕ್ಕರೆ ಪಾಕ ಕುದೀತಾ ಇರಬೇಕಾದ್ರೆ ನಾನಿಲ್ಲಿ ಏಲಕ್ಕಿ ಪೌಡರ್ನ ಸೇರಿಸ್ಕೊತಾ ಇದ್ದೀನಿ. ಏಲಕ್ಕಿ ಪೌಡರ್ ಸೇರಿಸಿದ ಮೇಲೆ ಒಂದೆರಡು ಕುದಿ ನಂತರ ನಾನಿಲ್ಲಿ ಮಾಡ್ಕೊಂಡಂಥ ಉಂಡೆಗಳನ್ನ ಸಕ್ಕರೆ ಪಾಕದೊಳಗಡೆ ಬಿಡ್ತಾ ಇದ್ದೀನಿ. ಸಕ್ಕರೆ ಪಾಕದೊಳಗಡೆ ಬಿಡಬೇಕಾದ್ರೆ ಸ್ವಲ್ಪ ಹುಷಾರಾಗಿ ಬಿಡಿ. ಸಕ್ಕರೆ ಪಾಕ ಕುದಿ ಬಂದಿಲ್ಲ ಅಂದರೆ ಉಂಡೆಗಳನ್ನ ಹಾಕಿದ್ರೆ ಉಂಡೆಗಳು ಒಡೆದೋಗುತ್ತೆ, ಹಾಗಾಗಿ ನೋಡಿಕೊಂಡು ಹಾಕಿ. ಹತ್ತು ನಿಮಿಷದ ನಂತರ ಗುಲ್ಲ ಹೀಗೆ ರೆಡಿಯಾಗಿದೆ. ಇದು ಡಬಲ್ ಸೈಜ್ ಆಗಿದೆ, ನೋಡ್ಬೋದು ನೀವು. ತುಂಬ ಟೇಸ್ಟಿಯಾಗಿ ಆಗಿದೆ. ಇದನ್ನು ಒಂದು ಹತ್ತು ನಿಮಿಷ ನಾವು ಸೈಡ್ಗೆ ಎತ್ತಿಟ್ಟು ಈ ಸಕ್ಕರೆ ಪಾಕ ಏನಿದೆ ಅದನ್ನು ನಾವು ರಬ್ಡಿಗೆ ಯೂಸ್ ಮಾಡ್ಕೊಳ್ಳೋಣ. ಈಗ ಈ ರಬ್ಡಿಗೆ ನಾನಿಲ್ಲಿ ಆವಾಗಲೇ ಎತ್ತಿಟ್ಟಂಥ ಮಿಲ್ಕ್ ಪೌಡರ್ ಏನಿದೆ ಅದನ್ನು ವಾಟರ್ ಜೊತೆ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ಯಾಕಂದರೆ ಸಕ್ಕರೆ ಪಾಕ ಬಿಸಿ ಇರೋದ್ರಿಂದ ನಾವು ಮಿಲ್ಕ್ ಪೌಡರ್ನ ಡೈರೆಕ್ಟಾಗಿ ಹಾಕಿದ್ರೆ ಗಂಟಾಗುತ್ತೆ. ಹಾಗಾಗಿ ನೀರು ಜೊತೆ ಮಿಕ್ಸ್ ಮಾಡಿಕೊಂಡು ಹಾಕೋದ್ರಿಂದ ಯಾವುದೇ ರೀತಿ ಗಂಟಾಗೋದಿಲ್ಲ. ಈಗ ನಾವು ರೆಡಿ ಮಾಡಿಕೊಂಡ ಮಿಶ್ರಣನ ಸಕ್ಕರೆ ಪಾಕಕ್ಕೆ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಒಂದೆರಡು ನಿಮಿಷ ಚೆನ್ನಾಗಿ ಕುದಿಸ್ಕೊಂಡ ನಂತರ ಒಂದು ಚಿಟಿಕಿ ಅರಿಶಿನ ಹಾಕ್ತಾಯಿದ್ದೀನಿ. ಅರಿಶಿನದ ಬದಲು ಫುಡ್ ಕಲರ್ ಆದರೂ ಸೇರಿಸ್ಕೋಬೋದು. ನಾನಿಲ್ಲಿ ಫುಡ್ ಕಲರ್ ಇಲ್ಲ ಅನ್ನೋ ರೀಸನ್ಗೆ ಅರಿಶಿನ ಸೇರಿಸ್ಕೊಂಡಿದ್ದೀನಿ. ಈಗ ಕಟ್ ಮಾಡಿಟ್ಕೊಂಡಿರೋ ಪಿಸ್ತಾನ ಹಾಕ್ತಾಯಿದ್ದೀನಿ. ಒಂದೂವರೆ ಟೀ ಸ್ಪೂನ್ ಪಿಸ್ತಾ ಹಾಕ್ತಾಯಿದ್ದೀನಿ. ಹಾಗೆ ಒಂದೂವರೆ ಸ್ಪೂನ್ ಕಟ್ ಮಾಡಿಟ್ಕೊಂಡಿರೋ ಬಾದಾಮಿನ ಹಾಕ್ತಾಯಿದ್ದೀನಿ. ಈಗ ಇದು ಆಗಿದೆ. ಈಗ ಫ್ಲೇಮ್ನ ಆಫ್ ಮಾಡಿಕೊಂಡು ಒಂದು ಹತ್ತು ನಿಮಿಷ ಈ ಮಿಶ್ರಣನ ಫ್ರಿಜ್ಗೆ ಎತ್ತಿಟ್ಟು ನಂತರ ಮೊದಲೇ ಮಾಡಿಟ್ಟ ಗುಲ್ಲಗಳನ್ನು ರಬ್ಡಿಗೆ ಸೇರಿಸ್ತಾ ಇದ್ದೀನಿ. ಸೇರಿಸಿ ಆದಮೇಲೆ ಮತ್ತೆ ಒಂದು ಐದು ನಿಮಿಷ ಫ್ರಿಜ್ಗೆ ಇಟ್ಟು ನಂತರ ಸರ್ವ್ ಮಾಡೋದ್ರಿಂದ ತುಂಬ ಚೆನ್ನಾಗಿ ಟೇಸ್ಟಿಯಾಗಿರೋ ರಸಮಲೈ ರೆಡಿಯಾಗಿರುತ್ತೆ. ನಾನು ಮೊದಲೇ ಕಟ್ ಮಾಡಿಟ್ಕೊಂಡಂಥ ಪಿಸ್ತಾ ಹಾಗೂ ಬಾದಾಮಿಯನ್ನು ಮೇಲ್ಗಡೆ ಗಾರ್ನಿಷ್ಗೆ ಹಾಕ್ತಾಯಿದ್ದೀನಿ. ನಂತರ ನಾನಿಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ ಯಾವ ರೀತಿ ಸಾಫ್ಟಾಗಿ ರೆಡಿಯಾಗಿದೆ ರಸಗುಲ್ಲ ಅಂತ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Please do subscribe our YouTube channel.